ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಒಂದು ಬಿಗ್ಗೆಸ್ಟ್ ಮೇಜರ್ ಟರ್ನಿಂಗ್ ಪಾಯಿಂಟ್ ಸಿಗ್ತಾ ಇದೆ. ಇಷ್ಟು ದಿನದ ಕತೆ ಏನು ಸಾಗ್ತಿತ್ತು, ಅದಕ್ಕೆ ಈಗ ಆಗ್ತಿರೋ ಒಂದು ಟರ್ನಿಂಗ್ ಪಾಯಿಂಟ್ ಮೇಜರ್ ಟ್ವಿಸ್ಟ್ ಕೊಡುತ್ತೆ. ಇಷ್ಟು ದಿನ ಕತೆ ಹೋಗ್ತಿದ್ದ ದಾರಿನೇ ಬೇರೆ, ಇನ್ನು ಮುಂದೆ ಕತೆ ಹೋಗೋ ದಾರಿನೇ ಬೇರೆ. ಆ ಕಡೆ ಆಕಾಶ್ ಕಾಲೇಜ್ಗೆ ಎಂಟ್ರಿ ಆಗೇ ಎಲ್ಲ ಆಲ್ರೆಡಿ ಕತೆಲಿ ಟ್ವಿಸ್ಟ್ ಸಿಕ್ಬಿಡಿದೆ. ನಿಜ ಹೇಳಬೇಕು ಅಂದರೆ ಈ ಒಂದು ಕತೆ ಯಾವ ರೀತಿ ಸಾಗ್ತಿದೆ ಅಂದರೆ, ಪುಟ್ಟಗೌರಿಯ ಮದುವೆ ಹಾಗೆ ಮಂಗಳಗೌರಿಯ ಮದುವೆ ಎರಡು ಕತೆನೇ ಬೃಂದಾವನ ಅಂತ ಹೇಳ್ಬೋದು. ಯಾಕೆ ನಾವು ಈ ಮಾತನ್ನು ಹೇಳ್ತಿದ್ವಿ ಅಂತ ಅಂದ್ಕೊಂಡ್ರೆ, ಪುಟ್ಟಗೌರಿ ಮದುವೆಲೂ ಅಷ್ಟೇ, ಮಹೇಶ ಪುಟ್ಟಗೌರಿನ ತುಂಬಾ ಇಷ್ಟಪಡ್ತಾಯಿದ್ರು. ಚಿಕ್ಕದ್ರಲ್ಲೇ ಮದುವೆ ಆಗಿತ್ತು. ಆದರೆ ಯಾವಾಗ ಮೆಡಿಕಲ್ ಕಾಲೇಜ್ಗೆ ಮೆಡಿಕಲ್ಗೆ ಅಂತ ಸೇರಿಕೊಂಡ್ರು, ಆಗ ಹಿಮನ್ನ ಪರಿಚಯ ಆಗತ್ತೆ, ಹಿಮನ್ ಮೇಲೆ ಪ್ರೀತಿ ಆಗತ್ತೆ. ಅದೇ ರೀತಿ ಮಂಗಳಗೌರಿ ಮದುವೆಲೂ ಕೂಡ ರಾಜೀವಾಗ ಮಂಗಳಗೌರಿ ಜೊತೆ ಮದುವೆ ಆಗಿತ್ತು. ಆಲ್ರೆಡಿ ಅವರು ಸ್ನೇಹ ಅನ್ನೋಕಿನ ಪ್ರೀತಿ ಮಾಡ್ತಿದ್ರು. ಮನೇಲಿ ಮಂಗಳಗೌರಿ ವಿಶ್ವನ ಮುಚ್ಚಿಟ್ರು, ಸ್ನೇಹನ ಕೂಡ ಮದುವೆ ಆದರು. ಪುಟ್ಗೌರಿ ಮದುವೆಲೂ ಕೂಡ ಹಿಮನ ಕೂಡ ಮಹೇಶ ಮದುವೆ ಆದರು. ಅದೇ ರೀತಿ ಈ ಕತೆ ಕೂಡ ಇಲ್ಲಿ ಮಹೇಶ್ಗೆ ಪುಟ್ಗೌರಿ ಇಷ್ಟ ಇದ್ದು ಆನಂತರ ಪ್ರೀತಿ ಆಯಿತು. ರಾಜೀವ ಒತ್ತಡಕ್ಕೆ ಸಿಕ್ಕಾಕೊಂಡು ಆಲ್ರೆಡಿ ಸ್ನೇಹ ಮೇಲೆ ಲವ್ ಆಗಿತ್ತು, ಇಬ್ಬರು ನಡುವೆ ಲವ್ ಇತ್ತು, ಮದುವೆ ಆದರು. ಆದರೆ ಈ ಕಥೆಯಲ್ಲಿ ಸ್ವಲ್ಪ ಟ್ವಿಸ್ಟ್. ಫೋಟೋನ ನೋಡಿ, ಯಾರ್ದೋ ಫೋಟೋ ನೋಡಿ ಯಾರನ್ನೂ ಅಂದ್ಕೊಂಡು ಪುಷ್ಪನ ಮದುವೆ ಆಗ್ತಾರೆ. ಪುಷ್ಪ ಆಕಾಶ್ನ ತುಂಬ ಪ್ರೀತಿ ಮಾಡ್ತಿದ್ರೆ ಆಕಾಶ್ ಮಾತ್ರ ಪುಷ್ಪನ ಎಳ್ಳಷ್ಟು ಪ್ರೀತಿ ಮಾಡ್ತಿರೋದಿಲ್ಲ. ಅವನಿಗೆ ಪುಷ್ಪ ಅಂದರೆ ಇಷ್ಟನೇ ಇರೋದಿಲ್ಲ. ಅವನು ಪ್ರೀತಿಸಿದ ಹುಡುಗಿ ಬೇರೆ ಹುಡುಗಿ ಆಗಿರ್ತಾಳೆ. ಆದರೆ ಈ ಒಂದು ಕತೆಲಿ ಕಾಲೇಜ್ಗೆ ಬರ್ತಿದ್ದಾಗೆ ಅವನು ಯಾವ ಹುಡುಗಿ ಫೋಟೋನ ನೋಡಿ ಇಷ್ಟಪಟ್ಟಿದ್ನೋ ಅದೇ ಹುಡುಗಿನ ನೋಡ್ತಾನೆ, ಅದೇ ಹುಡುಗಿ ಮೇಲೆ ಲವ್ ಆಗುತ್ತೆ. ಕತೆ ಸೇಮ್ ಟು ಸೇಮ್ ಪುಟ್ಗೌರಿ ಮಂಗಳಗೌರಿ ಮದುವೆ ಥರನೇ ಹೋಗುತ್ತೆ. ಇಬ್ಬರು ನಡುವೆ ಲವ್ ಆಗುತ್ತೆ, ಮದುವೆ ಆಗುತ್ತೆ. ಆ ನಂತರ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಅದರ ನಡುವೆ ನಡೀತಕ್ಕಂಥ ಕಥೆನೇ ಬೃಂದಾವನ ಅಂತ ಹೇಳ್ಬೋದು. ಇದೇ ಮೇಜರ್ ಟ್ವಿಸ್ಟ್ ಒಂದಿಗೆ ಈಗ ಕತೆ ಮುಂದೆ ಸಾಗ್ತಾ ಇದೆ. ಫೈನಲಿ ಹೊಸ ಹುಡುಗಿ ಎಂಟ್ರಿ ಆಗ್ತಿದ್ದಾಳೆ. ಫೋಟೋ ಪುಷ್ಪ ಇಂದು ಕಣ್ಮುಂದೆ ಬಂದಿದ್ದಾಳೆ. ಇಡೀ ಕಥೆಯಲ್ಲಿ ಇನ್ನೂ ಜೊತೆ ಇರ್ತಾಳೆ. ಈ ಕಡೆ ಪುಷ್ಪ ತನ್ನ ಗಂಡ ಬೇಗ ಕಾಲೇಜ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಅಲಾರಮ್ ಕೊಟ್ಟಿದ್ದಾಳೆ. ಅಲಾರಮ್ ಬಡ್ಕೊಳ್ಳುತ್ತೆ, ಬಟ್ ಅಲಾರಮ್ ಆನ್ ಆದಾಗ ಆಫ್ ಮಾಡೋದು ಅವಳಿಗೆ ಗೊತ್ತಾಗ್ತಿಲ್ಲ. ತಕ್ಷಣ ಈ ಕಡೆ ಆಕಾಶ್ಗೆ ಎಚ್ಚರ ಆಗುತ್ತೆ. ಏನಿದು ಅಂತದಾಗೆ ಅಲಾರಮ್ ರಿಂಗ್ ಆಗ್ತದೆ, ಆಫ್ ಮಾಡೋಕ್ಕೆ ಬರ್ತಿಲ್ಲ ಅಂದಾಗ ಆಫ್ ಮಾಡ್ತಾರೆ. ಎಷ್ಟು ಬೇಗ ಯಾಕ್ರಿ ಅಂತ ಹೇಳಿ ಮಲ್ಕೊಳಕ್ಕೆ ಹೋದರೆ, ಯಾಕೆ ಮಲ್ಕೋತಿದ್ರಾ ನೀವು, ಕಾಲೇಜಿಗೆ ಬೇಗ ಹೋಗಬೇಕಲ್ವ, ಮೊದಲನೇ ದಿನ ಕಾಲೇಜ್ಗೆ ಲೇಟಾಗಿ ಹೋಗೋದು ಚೆನ್ನಾಗಿರಲ್ಲ ಅಲ್ಲ ಬೇಗ ಬೇಗ ನಾನು ನೀರೆಲ್ಲ ಕಾಯಿಸಿದ್ದೀನಿ, ನೀವು ಬೇಗ ರೆಡಿಯಾಗಿ ಅಂತ ಹೇಳಿ ಬ್ರಷ್ ಕೊಟ್ಟು ರೆಡಿಯಾಗಿ ಅಂತ ಹೇಳಿ ಫೈನಲಿ ಬಾತ್ರೂಮಿಗೆ ಕಳಿಸ್ತಾಳೆ ಸ್ನಾನ ಮಾಡಲಿಕ್ಕೆ. ಅಷ್ಟರಲ್ಲಿ ಬಟ್ಟೆಗಳನ್ನೆಲ್ಲ ರೆಡಿ ಮಾಡ್ತಾಳೆ. ಒಂದಷ್ಟು ಜೊತೆಯಲ್ಲಿ ಯಾವ ಬಟ್ಟೆ ಹಾಕೋಬೇಕು ಅಂತ ತೋರಿಸ್ತಾಳೆ. ಇದನ್ನೇ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸ್ತೀರ, ನೀವು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೇ ನನ್ನ ಆಸೆ, ಈ ಬಟ್ಟೆಲಿ ನೀವು ತುಂಬ ಮುದ್ದಾಗಿ ಕಾಣಿಸ್ತೀರಾ ಅಂತ ಹೇಳಿ ಬಟ್ಟೆ ಕೊಡ್ತಾಳೆ. ಆಕಾಶ್ ಕೂಡ ಹಾಕೋತಾನೆ. ಇದು ಇನ್ಶೂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಸ್ವೆಟರ್ ಮೇಲೆ ಶರ್ಟ್ ಆಚೆ ಬಂದರೆ ಚೆನ್ನಾಗಿರುವುದಿಲ್ಲ, ಆಗ ನೀವು ತುಂಬ ಮುದ್ದಾಗಿ ಕಾಣಿಸ್ತೀರಾ ಅಂತ ಹೇಳ್ತಾನೆ. ಫೈನಲಿ ಆಕಾಶ್ ಕೂಡ ಅದೇ ರೀತಿ ರೆಡಿ ಮಾಡ್ಕೋತಾನೆ. ನಂತರ ಈ ಕಡೆ ಎಲ್ಲರೂ ಕೂಡ ಪುಷ್ಪ ಬಗ್ಗೆನೇ ಮಾತಾಡ್ತಿದ್ದಾರೆ. ಪಾಪ ಪುಷ್ಪ ಎಷ್ಟು ಖುಷಿಯಿಂದ ತನ್ನ ಗಂಡ ಫಸ್ಟ್ ಡೇ ಕಾಲೇಜ್ಗೆ ಹೋಗ್ತಿದ್ದಾನೆ ಅಂತ ಎಲ್ಲ ಕೂಡ ರೆಡಿ ಮಾಡಿದಾಳೆ. ಎಲ್ಲನೂ ಕೂಡ ನೋಡ್ತಿದ್ರೆ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಎಷ್ಟು ಆ್ಯಕ್ಟಿವ್ ಅಲ್ವಾ ಅಂತ ಮನೆಯವರೆಲ್ಲ ಹೊಗಳುತ್ತಿದ್ದಾರೆ. ಅದಕ್ಕೆ ಅಲ್ವಾ ಅವಳದನ್ನು ತಾಯಿ ಮನಸ್ಸು ಅಂತ ಅನ್ನೋದು ಅಂತ ಸುಧಾ ಅವರು ಹೇಳ್ತಿದ್ದಾರೆ. ಎದುರು ನಡುವೆ ಸತ್ಯಮೂರ್ತಿ ಅಂಕಲ್ ಹೆಂಡ್ತಿಗೆ ಹೇಳಿ ಜಾಗಿಂಗ್ ಹೋಗಿದ್ದಾರೆ. ಅಲ್ಲಿ ಚಿಕ್ಕೋಡಿ ಕೂಡ ಜಾಗಿಂಗ್ ಬಂದಿದ್ದಾನೆ. ಈ ಕಡೆ ಸಿಕ್ಕಿದೆ ಚಾನ್ಸ್ ಅಂತ ಹೇಳಿ ಈ ಚಿಕ್ಕೋಡಿ ಹತ್ರ ಹೇಗಾದರೂ ಮಾಡಿ ಲೈವಲ್ಲಿ ಬಾಯ್ ಬಿಡಿಸ್ಬೇಕು ಅಂತ ಹೇಳಿ ಹೆಂಡ್ತಿಗೆ ವಿಡಿಯೋ ಕಾಲ್ ಮಾಡಿ ಎಲ್ಲರೂ ಕರಿ, ನಾನು ಹೇಳು ತೋರಿಸು ಸತ್ಯನ ಎಲ್ರಿಗೂ ಕೂಡ ತೋರಿಸು, ಈ ಸತ್ಯಮೂರ್ತಿ ಯಾವತ್ತೂ ಕೂಡ ನಿಜ ಹೇಳ್ತಾನೆ, ಸತ್ಯನೇ ಹೇಳೋದು, ಸುಳ್ಳು ಹೇಳೋದಿಲ್ಲ ಅಂತ ಎಲ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳಿ ವಿಡಿಯೋ ಕಾಲ್ನ ಆನ್ ಮಾಡ್ಕೊಂಡು ಬರ್ತಾರೆ. ಎಲ್ರೂ ಕೂಡ ಅವ್ರ ಹೆಂಡತಿ ಕೂಡ ಕರೀತಾರೆ. ಏನದಕ್ಕೆ ವಿಡಿಯೋ ಕಾಲಿಂಗಲ್ಲಿದ್ದೀರಾ ಭಾವನ ಜೊತೆ ಅಂತ ರೇಗಿಸ್ತಿದ್ರೆ, ಏನಿಲ್ಲ, ನಿಮ್ಮ ಭಾವ ಅದೇನೋ ತೋರಿಸ್ಬೇಕಂತ ಎಲ್ಲರೂ ಕರೆದು ತೋರಿಸು, ಇವತ್ತು ಎಲ್ಲ ಜಗಜ್ಜಾಹಿರ್ ಮಾಡಿಬಿಡ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಗಾಬರಿಯಿಂದ ನೋಡ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಚಿಕ್ಕೋಡಿನ ಬಂದು ಮಾತಾಡಿಸ್ತಾರೆ. ಏನಪ್ಪ ನೀನು ನಿನ್ನೆ ಹಾಗೆ ಕುಡ್ದು ಮತ್ತಲ್ಲಿ ಸುಮ್ಮನೆ ಆಗ್ಬಿಟ್ಯಲ್ಲ ಅಂತಿದ್ರೆ ಯಾಕೆ ಈ ಅಂಕಲ್ ಬಂದಿದ್ದಾರೆ ಅಂತ ಅನ್ಕೋತಿದ್ದಾನೆ ಚಿಕ್ಕೋಡಿ. ಅಯ್ಯೋ ನೀನು ಏನೋ ಹೇಳೋಕ್ಕೆ ಅಂತ ಬಂದೆ, ನೀನು ಹೇಳಲೇ ಇಲ್ಲ. ಆಕಾಶ್ ಮನಸ್ಸಲ್ಲಿ ಎಷ್ಟೆಲ್ಲ ಕಷ್ಟ ಇದೆ, ಆಕಾಶ್ ಪುಷ್ಪ ಜೊತೆ ಇಷ್ಟನೇ ಪಟ್ಟು ಮದುವೆ ಆಗಲ್ಲ, ಅವನ ಮನಸ್ಸಲ್ಲಿ ಎಷ್ಟು ನೋವಿದೆ ಅದನ್ನು ಹೇಳೋಕಂತ ಬಂದು ಸುಮ್ಮನೆ ಆಗ್ಬಿಟ್ಟಿಯಲ್ಲ. ಅಲ್ಲಿ ಆಕಾಶ್ ಕೂಡ ಹೇಳದೆ ಒದ್ದಾಡ್ತಿದ್ದಾನೆ, ನಿನಗೂ ಕೂಡ ನೋವಾಗ್ತಿರುತ್ತಲ್ವ, ನಿಜ ಅಲ್ವಾ ಹೇಳು ಸತ್ಯನ ಅಂತಿದ್ರೆ ಈ ಕಡೆ ಚಿಕ್ಕೋಡಿಗೆ ಅನುಮಾನ ಬರುತ್ತೆ. ಯಾಕಂದರೆ ಪದೇ ಪದೇ ಫೋನ್ನ ಮುಟ್ಕೋತಿರ್ತಾರೆ ಸತ್ಯಮೂರ್ತಿಯವರು, ಅದಕ್ಕೋಸ್ಕರ ಇವ್ರು ಏನೋ ಗಮಕ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಅಂಕಲ್ ಏನು ಆಕಾಶ್ ಏನಾಗಿದೆ, ನಾನೇನು ಹೇಳಿದೆ, ಏನೂ ಹೇಳಲೇ ಅಲ್ವಲ್ಲ, ಎಲ್ಲ ಹೇಳಿದ್ದು ನೀವೇ ಅಲ್ವಾ, ನೀವೇ ಕುಡ್ದದ್ದು, ನೀವೇ ಕುಡ್ಸೋಕೆ ತಂದಿದ್ದು, ಎಲ್ಲ ಮಾತಾಡಿದ್ದು ನೀವೇ, ನಿಮ್ಮ ಮನೆ ಬಗ್ಗೆ ಮಾತಾಡಿದ್ರಿ, ನಿಮ್ಮ ಬಗ್ಗೆ ಮಾತಾಡಿದ್ರಿ, ನೀವು ಇರೋದ್ರಿಂದನೇ ಆ ಮನೆ ಗತ್ತು ಗನತ್ತು ಘನತೆ ಇರೋದು, ಇಲ್ಲಾಂದರೆ ಏನೂ ಇರಲ್ಲ, ಎಲ್ಲ ನನ್ನ ಕೈ ಕಾಲು ಹಿಡಿದು ಮದುವೆ ಮಾಡಿಕೊಂಡು ನೀವೇ ಇರಬೇಕು ಅಂತ ಕರ್ಕೊಂಡೋದ್ರು, ಈಗ ನನಗೆ ಆ ಮನೇಲಿ ಇರೋಕೆ ಇಷ್ಟ ಇಲ್ಲ, ಆದರೂ ಕೂಡ ನನ್ನನ್ನೇ ಮನೇಲಿ ಇರಬೇಕು ಅಂತ ಹಠ ಮಾಡಿ ಇರ್ಸ್ಕೊಂಡಿದ್ದಾನೆ ಅಂತ ಹೇಳಿದ್ದು ನೀವೇ ತಾನೇ ಅಂತಿದ್ರೆ ಏನೋ ಮಾತಾಡ್ತಿದ್ಯಾ ನೀನು, ನಾನು ಯಾವಾಗ ಏನು ಹೇಳಿದೆ ಅಂದಾಗ ನಿಮ್ಮ ಹೆಂಡತಿ ಬಗ್ಗೆನೂ ಹೇಳಿದ್ರಲ್ಲ, ಎಲ್ಲಪ್ಪ ಕಟ್ಕೊಂಡೆ ಅವಳನ್ನ, ತಲೆ ತಿಂತಾಳೆ ನನ್ನ ಅಂತ ಎಲ್ಲ ಅಂತಿದ್ರೆ ಈ ಕಡೆ ಗುರ್ರ ಅಂತಿದ್ದಾರೆ ಅವ್ರ ಹೆಂಡತಿ. ಈ ಏನೇನೋ ಮಾತಾಡ್ತಿದ್ಯಲ್ಲೋ ನೀನು, ಯಾವುದೋ ಹುಡುಗಿ ಪುಷ್ಪ ಅನ್ನೋಳ ಇಷ್ಟಪಟ್ಟಿದ್ದಾನೆ ಆಕಾಶ್, ಯಾವುದೋ ಹುಡುಗಿ ಅಂತ ಹೇಳ್ತೀಯಲ್ಲ, ಅವಳ ಬಗ್ಗೆ ಹೇಳುವ ಅಂದಾಗ, ಅಯ್ಯೋ ಅದಾ ಅಂಕಲ್, ಹೌದು ಆಕಾಶ್ ಒಂದು ಹುಡುಗಿನ ಇಷ್ಟಪಟ್ಟಿದ್ದ ಅಂತ ಹೇಳ್ತಿದ್ದಾಗೆ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ. ಒಂದು ಟ್ವಿಸ್ಟ್ ಕೊಡ್ತಾನೆ ಚಿಕ್ಕೋಡಿ. ಹೌದು ನಾನು ಹೇಳಿದೆ, ಅವ್ರ ಜೊತೆನೇ ತಾನೇ ಪುಷ್ಪ ಬಾಬಿ ಜೊತೆ ಮದುವೆ ಆಗಿರೋದು, ಅವ್ರನ್ನೇ ಆಕಾಶ್ ಇಷ್ಟಪಟ್ಟಿದ್ದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಅಲ್ಲಿ ಸಮಾಧಾನ ಆಗಿ ಖುಷಿ ಆಗುತ್ತೆ. ಈ ಕಡೆ ಸತ್ಯಮೂರ್ತಿ ಅವ್ರ ತಲೆಗೆ ಕಲ್ಲು ಎಸೆತಾರೆ. ಏನೋ ಮಾತಾಡ್ತಿದ್ಯಾ ನೀನು, ಏನೇನೋ ಹೇಳ್ತಿದ್ಯಲ್ಲೋ, ನಿನ್ನೆನೇ ಬೇರೆ ಹೇಳಿದ್ಯಲ್ಲೋ, ಅದನ್ನು ಬಿಟ್ಟು ಏನೇನೋ ಹೇಳ್ತಿದ್ಯಲ್ಲ ಅಂದಿದ್ದಕ್ಕೆ, ಇಲ್ಲ ಅಂಕಲ್ ನಾನು ಅದೇ ಹೇಳಿದ್ದು, ಈಗ ನನಗೆ ಕಾಲೇಜ್ಗೆ ಟೈಮ್ ಆಗ್ತಿದೆ, ನಾನು ಹೋಗಬೇಕು ಅಂತ ಹೇಳಿ ಹೊರಟೇ ಬಿಡ್ತಾನೆ. ಅಯ್ಯೋ ನನ್ನ ಹೆಂಡತಿ ಏನು ಮಾಡ್ತಾಳಪ್ಪ, ನನ್ನ ಕತೆ ಮುಗೀತು, ನನಗೇನೂ ಹೇಳಲ್ಲ, ಸುಮ್ಮನೆ ನನ್ನನ್ನು ಹಾಕ್ಕೊಟ್ಬಿಟ್ನಲ್ಲ ಅಂತ ಸತ್ಯಮೂರ್ತಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ಹೊಸ ಹುಡುಗಿ ಎಂಟ್ರಿ ಆಗ್ತಾಳೆ. ಯಾವುದೋ ಒಬ್ಬ ವ್ಯಕ್ತಿ ಹೆಂಡತಿ ಇದ್ದರೂ ಕೂಡ ಇನ್ಯಾರನ್ನೋ ಇಷ್ಟಪಡ್ತಿರೋದು ನೋಡಿ ಅವನಿಗೆ ರಪ್ಪ ರಪ್ಪ ಅಂತ ಬಾರಿಸ್ತಾಳೆ. ನೀವ್ಯಾರು ಕೇಳೋದಕ್ಕೆ ಅಂದಾಗ, ಇನ್ನೇನು ನಿನ್ನಂಥವನ್ನ ಸುಮ್ಮನೆ ಬಿಡಬೇಕಾ, ಒಂದು ಹೆಂಡ್ತಿ ಇಟ್ಕೊಂಡು ಇನ್ನೊಬ್ಬರ ಮೇಲೆ ಕಣ್ಣು ಹಾಕ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ಅಂತ. ಆದರೂ ಕೂಡ ಹೆಂಡತಿ ಬಂದು ನನ್ನ ಗಂಡನ ದಯವಿಟ್ಟು ಬಿಡಿ ಅಂದಾಗ, ನೋಡಿದ್ಯಾ ಹೆಂಡತಿ ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ ಹೇಳಿ ಆ ಹುಡುಗಿ ತೋರಿಸ್ತಾಳೆ. ನಂತರ ಈ ಕಡೆ ಫ್ರೆಂಡ್ ಏನೇ ಇದು, ಯಾರ್ದೋ ವಿಶ್ವ, ನೀನು ಯಾಕೆ ಹೋಗಿದ್ಯಾ ಅಂದಾಗ, ನನಗೆ ಈ ರೀತಿ ಒಬ್ರನ್ನ ಮದುವೆ ಆಗಿ ಇನ್ನೊಬ್ರಿಗೆ ಈ ರೀತಿ ಮಾಡ್ತಾರಲ್ಲ, ಅವ್ರು ಕಂಡ್ರೆ ಕೋಪ ಬರುತ್ತೆ, ಅಂಥವ್ರನ್ನ ಕಂಡ್ರೆ ಆಗೋದಿಲ್ಲ ಅಂದಾಗ, ನಿನ್ನ ಜೀವನದಲ್ಲಿ ಬರೋ ಹುಡುಗ ಕೂಡ ಅದೇ ರೀತಿ ನಿನಗೆ ಮೋಸ ಮಾಡಿದ್ರೆ, ಮದುವೆ ಆಗಿ ನಿನ್ನ ಹತ್ರ ಸುಳ್ಳು ಹೇಳಿ ಬಂದರೆ, ನಿನ್ನನ್ನು ಮದುವೆ ಆಗಿಬಿಟ್ರೆ ಏನು ಮಾಡ್ತೀಯ ಅಂದಾಗ, ಆ ರೀತಿ ಏನಾದರೂ ಮಾಡಿದ್ರೆ ಅವನ್ನ ಕೊಲೆ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ಫೈನಲಿ ಇಲ್ಲಿ ಸುಳ್ಳು ಹೇಳೋರು ಕಂಡ್ರೆ ಅವಳಿಗೆ ಆಗೋದಿಲ್ಲ, ಅದರಲ್ಲೂ ಮದುವೆ ಆಗಿ ಇನ್ಯಾವುದೋ ಹುಡುಗಿನ ಇಷ್ಟಪಡೋರು ಕಂಡ್ರೆ ಅವಳಿಗೆ ಎಳ್ಳಷ್ಟು ಕೂಡ ಇಷ್ಟ ಆಗೋದಿಲ್ಲ. ನಂತರ ಈ ಕಡೆ ಪುಷ್ಪ ಮತ್ತು ಆಕಾಶ್ ಹೊರಗಡೆ ಬರ್ತಾರೆ. ಈ ಕಡೆ ಆಕಾಶ್ ಆಶೀರ್ವಾದ ತಗೋತಿದ್ದಾನೆ. ಏನಿದು ಸಖತ್ತಾಗಿ ರೆಡಿ ಆಗಿದ್ಯಾ, ನಮ್ಮ ಪುಷ್ಪನೇ ಆರಿಸಿರೋ ಬಟ್ಟೆ ಇರಬೇಕು, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ದಾರೆ. ನಂತರ ಏನಮ್ಮ ಇದು ಇಷ್ಟು ಮಟ್ಟಿಗೆ ನಿನ್ನ ಗಂಡನಿಗೆ ಇಷ್ಟು ಬೇಗ ರೆಡಿ ಮಾಡಿದ್ಯಲ್ಲ ಅಂದಾಗ, ಹೌದು ಫಸ್ಟೇ ಹೋಗಬೇಕಲ್ವ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಈ ಕಡೆ ಪುಷ್ಪ ಮೇಲೆ ಒಂದು ರೀತಿಯ ಕನ್ಸರ್ನ್, ಒಂದು ರೀತಿಯ ಸಾಫ್ಟ್ ಕಾರ್ನರ್ ಬರ್ತಿದೆ ಆಕಾಶ್ಗೆ. ನಂತರ ಈ ಕಡೆ ಆಶೀರ್ವಾದ ತಗೋತಾನೆ. ಫಸ್ಟ್ ಡೇ ಕಾಲೇಜ್ಗೆ ಹೋಗ್ತಿದ್ದೀನಿ, ಇಲ್ಲಿ ದಯವಿಟ್ಟು ಆಶೀರ್ವಾದ ಮಾಡಿ ಅಂತ ಅಜ್ಜಿ ತಾತ ಅದು ಇಬ್ಬರು ಕೂಡ ಆಶೀರ್ವಾದ ಮಾಡ್ತಾರೆ. ನಂತರ ನಿನ್ನ ಹೆಂಡ್ತಿನೇ ಅದೃಷ್ಟವಂತೆ, ಅವಳನ್ನ ಮುಂದೆ ತಂದ್ಕೊಂಡು ನೋಡ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ಈ ಕಡೆ ಪುಷ್ಪನ ಆ ಕಡೆ ಕಳಿಸಿ ನಡ್ಕೊಂಡು ಬಾಮ್ಮ ಅಂತ ಹೇಳ್ತಾರೆ. ಈ ಕಡೆ ಆಕಾಶ್ ಮುಂದೆ ಪುಷ್ಪ ನಡ್ಕೊಂಡು ಬರ್ತಾಳೆ. ಈ ಕಡೆ ಒಳ್ಳೇದಾಗಲಿ, ಚೆನ್ನಾಗಿ ಹೋಗಿ, ಒಳ್ಳೇದಾಗಲಿ, ಕಾಲೇಜ್ಗೆ ಹೋಗಿ ಬನ್ನಿ, ನಿಮ್ಮ ಎಜುಕೇಷನ್ ಚೆನ್ನಾಗಾಗಲಿ ಅಂತ ಹಾರೈಸ್ತಾಳೆ ಪುಷ್ಪ ಕೂಡ. ನಂತರ ಏನಮ್ಮ ನಿನ್ನ ಗಂಡ ಫಸ್ಟ್ ಡೇ ಹೋಗ್ತಿದ್ದಾನೆ, ದೇವ್ರ ಹತ್ರ ಹೋಗಿ ಪೂಜೆ ಮಾಡಿ ಅವನಿಗೆ ಆರತಿ ತೆಗಿ ಅಂತ ಹೇಳೋದಕ್ಕೆ ತಕ್ಷಣ ಹೋಗಿ ದೇವ್ರ ಮನೇಲಿ ಪೂಜೆ ಮಾಡಿ ಕುಂಕುಮ ತಂದು ಹಣೆಗಿಡ್ತಾಳೆ. ನಂತರ ಆರತಿ ಏನೋ ಓಕೆ, ಆದರೆ ಕುಂಕುಮ ಯಾತಕ್ಕೆ ಅಂದಾಗ ನಿಮಗೆ ಒಳ್ಳೇದಾಗಬೇಕು, ನೀವು ಏನು ಅಂದ್ಕೊಂಡಿದ್ರೋ ಅದು ಒಳ್ಳೇದಾಗಬೇಕು, ನಿಮ್ಮ ಎಜುಕೇಷನ್ ಚೆನ್ನಾಗಾಗಬೇಕು, ಜೊತೆಗೆ ನನ್ನ ಕುಂಕುಮ ಭಾಗ್ಯ ಕೂಡ ಗಟ್ಟಿಯಾಗಿರಬೇಕು ಅಂತ ಕುಂಕುಮ ಇಟ್ಟೆ ಅಂತ ಹೇಳ್ತಾಳೆ.
ನಂತರ ಸರಿ ಅಂತ ಹೇಳಿ ಈ ಕಡೆ ಆಕಾಶ್ ಹೊರಡ್ತಾನೆ. ಹೋಗ್ಬೇಕು ಮುನ್ನೆನೆ ಇದೆಲ್ಲ ಏನು ಚೆನ್ನಾಗಿರತ್ತೆ ಕಾಲೇಜ್ಗೆ ಹೋಗೋಕ್ಕೆ ಅಂತ ಕುಂಕುಮನ ಅಳಿಸ್ಬಿಡ್ತಾನೆ. ಈ ಕಡೆ ಫೈನಲಿ ಕಾರಲ್ಲಿ ಕಾಲೇಜ್ಗೆ ಹೋಗ್ತಿದ್ದಾನೆ. ಅದ್ರ ನಡುವೆ ಈ ಕಡೆ ಅವನು ಇಷ್ಟಪಟ್ಟ ಹುಡುಗಿ ಅವನ ಫ್ರೆಂಡ್ ಜೊತೆ ಬೈಕಲ್ಲಿ ಬರ್ತಿದ್ದಾಳೆ. ಈ ಕಡೆ ಮುಂದೆ ಕಾರಲ್ಲಿ ಹೋಗ್ತಿರೋ ಆಕಾಶ್ನ ಕಾರನ್ನು ಬಂದು ಸ್ಟಾಪ್ ಮಾಡಿ ನಿಲ್ಲಿಸ್ತಿದ್ದಾಳೆ ಆಕೆ. ಕಾರನ್ನು ತೆಗಿರಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಆಕಾಶ್ ಕಾರ್ನ ತೆಗಿತಿದ್ದಾಗೆ ಅವಳು ಆ ಕಡೆ ನೋಡಿಕೊಂಡು ತನ್ನ ತಲೆನೆಲ್ಲ ಸರಿ ಮಾಡ್ಕೋತಿದ್ದಾಳೆ. ನೋಡ್ತಿದ್ದಾಗೆ ಆಕಾಶ್ಗೆ ಶಾಕ್ ಆಗ್ತದ, ತಾನು ಇಷ್ಟಪಟ್ಟ ಹುಡುಗಿನೇ ಈಕೆ ಅಲ್ವಾ ಅಂತ. ಅವನಿಗೆ ಬಟರ್ಫ್ಲೈ ಓಡಾಡ್ದಾಗ ಆಗ್ತದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವಳೇ ಬಂದು ನನ್ನ ಕಾರ್ ನಿಲ್ಸಿದಾಳೆ ಅಂತ ಅವನಿಗೆ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ. ಫಸ್ಟ್ ಟೈಮ್ ನೋಡ್ದಾಗೆ ನೋಡ್ತಿಲ್ಲ ಅವನು, ಆಲ್ರೆಡಿ ಅವಳನ್ನ ನೋಡಿ ಕಳೆದೋಗ್ತಿದ್ದಾನೆ. ಈ ಕಡೆ ಆಕೆ ಎಷ್ಟೇ ಮಾತಾಡಿದ್ರು ಕೂಡ ಆಕಾಶ್ ಮಾತ್ರ ಅವಳನ್ನೇ ಸ್ಟೇರ್ ಮಾಡ್ತಿದ್ದಾನೆ. ಈ ಕಡೆ ಏನದು ಹಲೋ ಅಂತ ಹೇಳಿ ಮಾತಾಡ್ತಿದ್ರು ಕೂಡ ಮಾತಾಡ್ತಿಲ್ಲ. ಹಾಗಿದ್ರೆ ಆಕೆ ಕೂಡ ಅವನದೇ ಕಾಲೇಜ್ ಸ್ಟೂಡೆಂಟ್ ಆಗಿದ್ದಾಳೆ. ಫೈನಲಿ ಹೊಸ ಕತೆ ಶುರು.